ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ಈಗ ಮುಖ್ಯಾಂಶಗಳು.
ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಕೋರೆಗಾಂವ್ ವಿಜಯೋತ್ಸವ. ಕೋರೆಗಾಂವ್ ದಲಿತರ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ, ದಲಿತ ಪರ ಸಂಘಟನಾ ಒಕ್ಕೂಟ. ಜನವರಿ 1ನೇ ತಾರೀಖು ಶೋಷಿತರ ಪಾಲಿಗೆ ಕೇವಲ ಹೊಸ ವರ್ಷದ ಸಂಭ್ರಮ ಅಷ್ಟೇ ಅಲ್ಲ, ಅಸ್ಪೃಶ್ಯತೆಯ ವಿರುದ್ಧ ಸಿಡಿದೆತ್ತು ಮಹಾನ್ ಸೈನಿಕರು ಸಾಧಿಸಿದ ದಲಿತರ ಮೊದಲ ಸ್ವಾತಂತ್ರ್ಯ ಸಂಗ್ರಾಮವಾಗಿದೆ ಎಂದು ದಲಿತ ಪರ ಸಂಘಟನೆಗಳ ಒಕ್ಕೂಟದ ಯುವಕರು, ಚಲುವಾದಿ ಸಮಾಜದವರು ಹೇಳಿದರು. ಅವರು ಗುರುವಾರದಂದು ದಲಿತ ಪರ ಸಂಘಟನೆಗಳ ಒಕ್ಕೂಟ ನಗರದ ಅಂಬೇಡ್ಕರ್ ಪ್ರತಿಮೆಯ ಬಳಿ ಆಯೋಜಿಸಿದ ಕೋರೆಗಾಂವ್ ವಿಜಯೋತ್ಸವ ಸಂಭ್ರಮ ಆಚರಣೆಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ ಮಾಲಾರ್ಪಣೆ ಮಾಡಿ ಆಚರಣೆಯ ಕುರಿತು ಮಾತನಾಡಿದರು. ಶಿರೂರಿನಿಂದ 27 ಮೈಲಿ ಭೀಮಾ ಕೋರೆಗಾಂವ್ವರೆಗೆ ನಡೆದುಕೊಂಡು ಬಂದ ಮಹಾರ್ ಸೈನಿಕರಿಗೆ ಆಹಾರ ನೀರು ಇಲ್ಲದೆ ಪೇಶ್ವೆಗಳ ವಿರುದ್ಧ ನಡೆದ 12 ತಾಸುಗಳ ಯುದ್ಧದಲ್ಲಿ ವೀರಾವೇಶದಿಂದ ಹೋರಾಡಿ ಜಯ ತಂದುಕೊಟ್ಟ 22 ಮಹಾರ್ ಸೈನಿಕರು ಹುತಾತ್ಮರಾಗುತ್ತಾರೆ. ಅಸ್ಪೃಶ್ಯತೆಯ ವಿರುದ್ಧ ಪ್ರಚಂಡತೆಯ ಸಾಧಿಸಿ ದಲಿತ ಯೋಧರ ಪಡೆಯ ನಾಯಕನಾಗಿದ್ದ ಸಿದ್ಧನಾಗಲು ಸಹ ವೀರ ಮರಣವನ್ನು ಹೊಂದುತ್ತಾರೆ. ದಲಿತ ಯೋಧರಿಗಿಂತ ಅಧಿಕ ಸಂಖ್ಯೆಯನ್ನು ಹೊಂದಿದ್ದ ಪೇಶ್ವೆಗಳು ಸಿಂಹಗಳಂತಿದ್ದ ದಲಿತ ಸೈನಿಕರ ಮುಂದೆ ನಿಲ್ಲಲಾಗದೆ ಕೊನೆಗೆ ಜೀವ ಉಳಿಸಿಕೊಳ್ಳಲು ದಿಕ್ಕುಪಾಲಾಗಿ ಓಡುತ್ತಾರೆ. ಈ ಹಿನ್ನೆಲೆಯಲ್ಲಿ ದಲಿತರ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಕರೆಯಲಾಗುತ್ತದೆ ಎಂದು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಒಕ್ಕೂಟದ ಹಿರಿಯ ಮುಖಂಡರುಗಳಾದ ದೊಡ್ಡ ಭೋಜಪ್ಪ, ಹೊನ್ನೂರು ಭೋಜಪ್ಪ, ನಾಗರಾಜ್ ಹೊನ್ನೂರು, ಜಂತಕಲ್ ಹುಲ್ಗಪ್ಪ ಮಾಗಿ, ಕೆ ಅಂಬಣ್ಣ, ವೀರೇಶ್, ರವಿ ಆರ್ತಿ, ಚಂದ್ರಶೇಖರ್ ದೊಡ್ಡಬಸಪ್ಪ, ಹುಸೇನಪ್ಪ ಹಂಚಿನ, ಜುಬೇರ್, ಬಸವರಾಜ್ ಪೂಜಾರ್, ವೆಂಕಟೇಶ್ ಚಲುವಾದಿ, ಜೆ ಶಂಕರ್, ರಮೇಶ್ ಜೋಗಿನಾಯಕ್, ರಮೇಶ್ ಬಂಗಲಿ ಸೇರಿದಂತೆ ದಲಿತ ಪರ ಸಂಘಟನೆಗಳ ಒಕ್ಕೂಟದ ಮುಖಂಡರು, ಯುವಕರು ಪಾಲ್ಗೊಂಡಿದ್ದರು.
ಇವತ್ತು ಗಂಗಾವತಿ ನಗರದಲ್ಲಿ ದಲಿತ ಪರ ಸಂಘಟನೆ ಒಕ್ಕೂಟದಿಂದ ಈ ಒಂದು ಭೀಮಾ ಗೋರೆಗಾಂವ್ ವಿಜಯೋತ್ಸವವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ. ಇವತ್ತು 208 100 ವರ್ಷಗಳ ಹಿಂದೆ ಒಂದು ಪೇಶ್ವೆ ವಿರುದ್ಧ ನಮ್ಮ ಮಹಾರ್ ಸೈನಿಕರು ಒಂದು ಸದೆ ಬಡಿದು ಆ ಕಾರ್ಯಕ್ರಮವನ್ನು ಜಯಗಳಿಸಿದ್ದಕ್ಕಾಗಿ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇವತ್ತು 1818ರಲ್ಲಿ ನಡೆದಂಥ ಈ ಒಂದು ಘಟನೆಯನ್ನು ಸಾಮಾಜಿಕ ನ್ಯಾಯಕ್ಕಾಗಿ ಮತ್ತು ಈ ದೇಶದಲ್ಲಿ ಆಗಿರ್ತಕ್ಕಂಥ ಅಸ್ಪೃಶ್ಯತೆ ನಿವಾರಣೆ ವಿಚಾರ ಆಗಿರ್ಬೋದು, ಇನ್ನಿತರಂಥ ಈ ಶೋಷಿತ ವರ್ಗದ ಮೇಲೆ ದಬ್ಬಾಳಿಕೆ ವಿಷಯದಲ್ಲಿ ಆದಂಥ ಘಟನೆಯನ್ನು ಖಂಡಿಸಿ ಈ ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ ಈ ಭೀಮಾ ಗೋರೆಗಾಂವ್ ವಿಜಯೋತ್ಸವವನ್ನು ಪ್ರತಿ ವರ್ಷ ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ದಲಿತ ಪರ ಸಂಘಟನೆಯವರು ಎಲ್ಲರೂ ಶುಭ ಕೋರುತ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ಜೈ ಭೀಮ್.
ಎಲ್ಲರಿಗೂ ಮೊದಲನೇದಾಗಿ ಭೀಮಾ ಕೋರೆಗಾವ್ ಯುದ್ಧದ 208ನೇ ವಿಜಯೋತ್ಸವದ ಹಾರ್ದಿಕ ಶುಭಾಶಯಗಳು. ಭೀಮಾ ಕೋರೆಗಾವ್ ಈ ದೇಶದ ಶೋಷಿತ ದಲಿತ ಸಮುದಾಯದ ಆತ್ಮ ಗೌರವದ ಸಂಕೇತದ ಒಂದು ವಿಜಯೋತ್ಸವದ ಯುದ್ಧವಾಗಿದೆ. ಈ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ಈ ಜಾತಿ ಪದ್ಧತಿಯ ಅನಿಷ್ಟತೆಯಿಂದಾಗಿ ನಮ್ಮ ಬಹುತೇಕ ಜನರು ಸಮಾಜದಿಂದ ಹೊರಗಿದ್ದಾರೆ. ಅವರ ಆತ್ಮ ಗೌರವದ ಸಂಕೇತವೇ ಈ ಭೀಮಾ ಕೋರೆಗಾವ್ ಯುದ್ಧ. ಈ ಯುದ್ಧದ ಪರಿಣಾಮ ಏನಂದ್ರೆ, ಈ ದೇಶದ ಮೂಲ ನಿವಾಸಿಗಳು, ಸ್ವಾಭಿಮಾನಿಗಳು, ಶೂರರು, ವೀರರು ಈ ದೇಶದ ನೆಲವನ್ನ ಸಂರಕ್ಷಣೆ ಮಾಡುವ ಸಮರ್ಥರು ಅಂತಕ್ಕಂಥ ವಿಷಯವನ್ನ ಭೀಮಾ ಕೋರೆಗಾವ್ ಯುದ್ಧದಲ್ಲಿ ಮಹಾರ್ ಸೈನಿಕರ ದೊಡ್ಡ ಪಡೆ ತೋರಿಸಿಕೊಟ್ಟಿದೆ. 1818 ಜನವರಿ 1ರಂದು ಭೀಮಾ ನದಿಯ ತೀರದಲ್ಲಿರುವ ಕೋರೆಗಾವ್ ಸ್ಥಳದಲ್ಲಿ ಈ ಯುದ್ಧ ನಡೀತೈತಿ. ಅದಕ್ಕೆ ಪ್ರಮುಖ ಕಾರಣ ಏನಂದ್ರೆ, ಆಗಿನ ಪೇಶ್ವೆ ಒಂದು ರಾಜರು ಈ ಸಮುದಾಯಗಳನ್ನ, ಸೋತಿದ ಸಮುದಾಯಗಳನ್ನ, ದಲಿತ ಸಮುದಾಯ ತುಳಿದು ಜಾತಿ ಪದ್ಧತಿಯನ್ನ ಮಾಡ್ತಾ ಇದ್ರು. ಆದರೆ ಮಹಾರ್ ಸೈನಿಕರು ವೀರರು, ಬಹುತೇಕ ಸೈನಿಕಗಳಲ್ಲಿ ಅವರು ಸೈನಿಕರಾಗಿ ಕೆಲಸ ಮಾಡ್ತಾ ಇದ್ರು. ಅವ್ರಿಗೆ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ಈ ಜಾತಿ ಪದ್ಧತಿಯ ಅನಿಷ್ಟ ತೆಗೆದಾಕ್ಬೇಕಂತ ಹೇಳಿದಾಗ ಅವ್ರು ಯಾರು ನಂಬಲಿಲ್ಲ. ಪೇಶ್ವೆಗಳು ನಕಲಿ ಮಾಡಿದ್ರು, ಜೋಕ್ ಮಾಡಿದ್ರು. ಆದರೆ ಇಂಗ್ಲಿಷರ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಮಹಾರ್ ಸೈನಿಕರು ಈ ದೇಶದ ಸ್ವಾಭಿಮಾನಕ್ಕಾಗಿ, ಅವರ ಮೂಲ ಸೌಕರ್ಯಕ್ಕಾಗಿ, ಮಕ್ಕಳ ಶಿಕ್ಷಣಕ್ಕಾಗಿ ಒಂದು ಒಪ್ಪಂದವನ್ನ ಮಾಡಿಕೊಂಡು ಪೇಶ್ವೆಗಳ ವಿರುದ್ಧ ಹೋರಾಟ ಮಾಡ್ತಾರೆ. 500 ಜನ ಸೈನಿಕರು ಸುಮಾರು 28,000 ಸೈನಿಕರ, ಪೇಶ್ವೆ ಸೈನಿಕರನ್ನ ಕೊಲ್ತಾರೆ. ಅದರಲ್ಲಿ 22 ಜನ ಮಹಾರ್ ಸೈನಿಕರು ಹುತಾತ್ಮರಾಗ್ತಾರೆ. ಅಂತ ಶೂರರಾಗಿರ್ತಕ್ಕಂಥ ಮಹಾರ್ ಸೈನಿಕರು ಜಾತಿ ಕಾರಣಕ್ಕೆ ಅವರನ್ನು ದೂರಿಡ್ತಾರೆ ಈ ಪೇಶ್ವೆಗಳು. ಅದನ್ನ ಪ್ರತಿಭಟಿಸಿ ಯುದ್ಧ ನಡೆಯುತ್ತೆ. ಆ ಸಂದರ್ಭದಲ್ಲಿ ಇದನ್ನು ದಾಖಲಾಗುತ್ತೆ ಇತಿಹಾಸದಲ್ಲಿ. ಆದರೆ ಈ ದೇಶದಲ್ಲಿರ್ತಕ್ಕಂಥ ಪಟ್ಟಭದ್ರರು ಮಹಾರ್ ಸೈನಿಕರ ಒಂದು ಇತಿಹಾಸವನ್ನ ಮರೆಮಾಚಿ ಬರೆಯಲ್ಲ ಅದನ್ನ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಂಗ್ಲೆಂಡ್ನಲ್ಲಿ ಓದ್ಬೇಕಾದ್ರೆ ಒಂದು ಗ್ರಂಥಾಲಯದಲ್ಲಿ ಒಂದು ಬುಕ್ಕ ಸಿಗುತ್ತೆ. ಆ ಬುಕ್ಕದಲ್ಲಿ ಇದ್ರ ಬಗ್ಗೆ ಮಾಹಿತಿ ಇರುತ್ತೆ. ಅಂದಿನಿಂದ 1827ರಿಂದ ಹಿಡಿದು ಪ್ರತಿ ವರ್ಷ ಜನವರಿ 1ರಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭೀಮಾ ತೀರದಲ್ಲಿರುವ ಕೋರೆಗಾವ್ಗೆ ಹೋಗಿ ಅಲ್ಲಿ ವಿಜಯೋತ್ಸವ ಆಚರಣೆ ಮಾಡ್ತಾರೆ. ಅಂತ ಮಹಾನ್ ಇತಿಹಾಸ ಹೊಂದಿರತಕ್ಕಂಥ ಭೀಮಾ ಕೋರೆಗಾವ್ ಇವತ್ತು ದೇಶಾದ್ಯಂತ, ಪ್ರಪಂಚದಾದ್ಯಂತ ಯಾರು ಮೂಲ ನಿವಾಸಿಗಳಿರ್ತಾರೋ, ಯಾರು ಸ್ವಾಭಿಮಾನಿಗಳಿರ್ತಾರೋ ಅವರು ಈ ವಿಜಯೋತ್ಸವ ಆಚರಣೆ ಮಾಡ್ತಾರೆ. ಇದು ನಮ್ಮೆಲ್ಲರ ಸ್ವಾಭಿಮಾನದ ಸಂಕೇತದ ಯುದ್ಧ. ನಾವು ಸ್ವಾಭಿಮಾನಿಗಳ ಬದುಕಬೇಕಾದ್ರೆ ಇಂಥ ನಮ್ಮ ಹಿರಿಯರು ಮಾಡಿರ್ತಕ್ಕಂಥ ಯುದ್ಧಗಳನ್ನ, ಕೆಲಸಗಳನ್ನ ಸ್ಮರಣೆ ಮಾಡಬೇಕು. ಆ ಕೆಲಸವನ್ನ ಇವತ್ತು ನಮ್ಮೆಲ್ಲ ದಲಿತ ಪರ ಸಂಘಟನೆಗಳು, ಪ್ರಗತಿಪರರು, ಅಂಬೇಡ್ಕರ್ ಅನುಯಾಯಿಗಳು ಮಾಡ್ತಾ ಇದ್ದಾರೆ. ಬಹಳ ಖುಷಿ ಆಗುತ್ತೆ. ನಮ್ಮ ಶೌರ್ಯವನ್ನ ನಾವು ಸ್ಮರಣೆ ಮಾಡ್ಕೋಬೇಕು. ನಾವೆಲ್ಲರೂ ಇತಿಹಾಸವನ್ನ ತಿಳ್ಕೋಬೇಕು. ಬಾಬಾ ಸಾಹೇಬ್ ಹೇಳುವಂತೆ ಇತಿಹಾಸ ತಿಳಿದೇ ಹೋದ್ರೆ ಇತಿಹಾಸ ಸೃಷ್ಟಿ ಮಾಡಕ್ ಆಗಲ್ಲ. ಆದ್ರಿಂದ ನಮ್ಮೆಲ್ಲ ಬಂಧುಗಳು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಶುಭವಾಗ್ಲಿ, ಮಹಾರ್ ಸೈನಿಕರಿಗೆ ಜಯವಾಗ್ಲಿ. ನಮಸ್ಕಾರ.
ಇವತ್ತು ಒಂದು ಇತಿಹಾಸವನ್ನ ಸೃಷ್ಟಿಸಿದಂತ ದಿನ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದು 1818ನೇ ಇಸ್ವಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ. ಇನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಹುಟ್ಟಿದ್ದಿಲ್ಲ ಅಂತ ಒಂದು ಸಂದರ್ಭದ ಇತಿಹಾಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಇದನ್ನ ಒಂದು ಮರುಕಳಿಸ್ತಾರೆ. ಅಂದ್ರೆ ಒಂದು ಗ್ರಂಥಾಲಯದಲ್ಲಿ ಕುಂತ್ಕೊಂಡು ಓದುವಂತ ಸಂದರ್ಭದಲ್ಲಿ ಇಲ್ಲಿ ನಡೆದಿರ್ತಕ್ಕಂಥ 1818ನೇ ಇಸ್ವಿಯಲ್ಲಿ ನಡೆದಿರ್ತಕ್ಕಂಥ ಮಹಾರ ಸೈನಿಕರು ಮತ್ತು ಪೇಶ್ವೆಗಳು ಸವರ್ಣೀಯರ ವಿರುದ್ಧ ನಡೆದಿರ್ತಕ್ಕಂಥ ಯುದ್ಧದ ಒಂದು ಇತಿಹಾಸವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗ್ರಂಥಾಲಯದ ಮೂಲಕ ತಿಳ್ಕೊಂಡು ಅಲ್ಲಿ ಎಲ್ಲ ಹಾಳು ಬಿದ್ದಿರ್ತಕ್ಕಂಥ ಆ ಕೋರೆಗಾಂವ್ ವಿಜಯೋತ್ಸವಕ್ಕೆ ಭೇಟಿ ಕೊಟ್ಟು ಅಲ್ಲಿ ನಡೆದಿರ್ತಕ್ಕಂಥ ಯುದ್ಧದ ಬಗ್ಗೆ ಎಲ್ಲ ಇತಿಹಾಸವನ್ನ ತಿಳ್ಕೊಂಡು ಅದನ್ನೆಲ್ಲ ಸ್ವಚ್ಛಗೊಳಿಸಿ ಅಲ್ಲಿರ್ತಕ್ಕಂಥ ಒಂದು ವಿಜಯೋತ್ಸವದ ಸ್ತಂಭಕ್ಕೆ 22 ಮಹಾರ ಸೈನಿಕರ ಹೆಸರುಗಳನ್ನ ಅದೇ ಬ್ರಿಟಿಷರ ಇಂಗ್ಲಿಷರ ಕೆತ್ತಿ ಅವರ ಒಂದು ಸವಿ ನೆನಪಿಗಾಗಿ ಆ ಒಂದು ಸ್ಮಾರಕವನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಬ್ರಿಟಿಷ್ ಸರ್ಕಾರದವರು. ಅದು ಮಹಾರಾಜ ಸೈನಿಕರಿಗೆ ಬ್ರಿಟಿಷ್ ಸರ್ಕಾರ ಬಹಳಷ್ಟು ಬೆಂಬಲವಾಗಿ ನಿಲ್ಲುತ್ತೆ. ಯಾಕಂತಂದ್ರೆ ಆಗಿನ ದಲಿತರು ಬಹಳಷ್ಟು ದೌರ್ಜನ್ಯಕ್ಕೆ, ದಬ್ಬಾಳಿಕೆಗೆ, ಮಹಿಳೆಯರ ಮೇಲೆ ಅತ್ಯಾಚಾರ ಇರ್ಬೋದು, ಒಂದು ಸವರ್ಣೀಯರು ಮಾಡ್ತಕ್ಕಂತ ಎಲ್ಲ ದೌರ್ಜನ್ಯಗಳನ್ನ ಒಂದು ಸಹಿಸ್ಕೊಂಡು ಸಹಿಸ್ಕೊಂಡು ರಗ್ಗಡಾಗಿರ್ತೈತೆ. ಅಂತ ಒಂದು ಸಂದರ್ಭದಲ್ಲಿ ದಲಿತರಿಗೆ ಒಂದು ಅವಕಾಶ ಬ್ರಿಟಿಷರಿಂದ ಸಿಗುತ್ತೆ. 28,000 ಜನ ಪೇಶ್ವೆಗಳು ಸವರ್ಣೀಯರ ಜೊತೆಗೆ 500 ಜನ ಒಂದು ಮಹಾರಾಜ ಸೈನಿಕರು ದಲಿತರು ಬ್ರಿಟಿಷರ ಒಂದು ಬೆಂಬಲವನ್ನು ಕೇಳ್ತಾರೆ. ಆಯ್ತು, ನಾವೆಲ್ಲ ಇರ್ತೀವಿ, ನೀವು ಯುದ್ಧ ಮಾಡ್ರಿ ಅಂತ ಹೇಳಿದಾಗ ಅವರು ಅನುಭವಿಸಿರ್ತಕ್ಕಂಥ ಎಲ್ಲ ಕಷ್ಟ ನಷ್ಟಗಳನ್ನ ಒಂದು ಮನುಷ್ಯನಲ್ಲಿ ತುಂಬಿಕೊಂಡು ಬಹಳ ಧೈರ್ಯದಿಂದ, ಸಾಹಸದಿಂದ, ಸ್ವಾಭಿಮಾನದಿಂದ 1818ನೇ ಇಸವಿಯಲ್ಲಿ ಡಿಸೆಂಬರ್ 31 ರಾತ್ರಿ ಇಡೀ ರಾತ್ರಿ ದಿನ ಯುದ್ಧ ನಡೀತೈತೆ. 28,000 ಜನರ ವಿರುದ್ಧ ನಮ್ಮ 500 ಜನ ದಲಿತರು ಯುದ್ಧವನ್ನು ಮಾಡ್ತಾರೆ. ಭೀಮಾ ತೀರದ ಒಂದು ನದಿ ದಂಡೆಯಲ್ಲಿ ಆ ಒಂದು ಭೀಮಾ ತೀರದ ನದಿ ದಂಡೆ ಮೇಲೆ ವಿಜಯೋತ್ಸವದ ಆಚರಣೆಯನ್ನು ಮಾಡುವ ಮೂಲಕ ಅಲ್ಲಿರ್ತಕ್ಕಂಥ 28,000 ಜನಗಳನ್ನ ಒಂದು ಸೆದೆ ಬಡಿದು ರಕ್ತದ ಓಕುಳಿಯನ್ನ ಹರಿಸಿ ಕೆಲವು ಜನ ಓಡೋಗ್ತಾರೆ, ಕೆಲವು ಜನ ಅಲ್ಲೇ ಸಾಯ್ತಾರೆ. ಅಲ್ಲಿ ಯುದ್ಧದಲ್ಲಿ ಸತ್ತಿರ್ತಕ್ಕಂಥ ಸವರ್ಣೀಯರ ರುಂಡವನ್ನ ಕತ್ತಿಗಳಿಗೆ ಚುಚ್ಚಿಕೊಂಡು ಭೀಮಾ ತೀರದ ದಂಡೆಯ ಮೇಲೆ ವಿಜಯೋತ್ಸವವನ್ನು ಆಚರಣೆ ಮಾಡ್ಕೊಂತ ಡಿಸೆಂಬರ್ 31 ರಾತ್ರಿ ಇಡೀ ರಾತ್ರಿ ಯುದ್ಧವನ್ನು ಮಾಡಿ ಇದು 1ನೇ ತಾರೀಕಿಗೆ ವಿಜಯೋತ್ಸವನ್ನ ಆಚರಣೆ ಮಾಡುವಂತೆ. ಯಾಕಂದ್ರೆ ದಲಿತರಿಗೆ ಒಂದು ಸ್ವತಂತ್ರ ಬಂದಿರತಕ್ಕಂಥ ದಿನ. ಆಗ ಬ್ರಿಟಿಷರು ದಲಿತರನ್ನ ಕರೆದು ನೀವು ಈ ಯುದ್ಧದಲ್ಲಿ ನೀವು ಜಯಶೀಲರಾಗಿದ್ದೀರಿ, ನಿಮಗೆ ಏನ್ ಬೇಕು ಕೇಳ್ರಿ ಅಂತಂದೇಳಿ ಬ್ರಿಟಿಷರು ದಲಿತರನ್ನ ಕೇಳ್ಕೊಂಡಾಗ ದಲಿತರು ಅವಾಗ ಬೇಕಾದ್ ಕೇಳ್ಬೋದಾಗಿತ್ತು. ಏನು ಕೇಳಿದ್ರು ಬ್ರಿಟಿಷರು ಕೊಡಕ್ ರೆಡಿ ಇದ್ರು. ಆ ಒಂದು ಸಂದರ್ಭದಲ್ಲಿ ನಮಗೆ ಏನು ಬೇಡ, ನಮ್ಮ ಮಕ್ಕಳಿಗೆ ಕಲೀಲಿಕ್ಕೆ, ವಿದ್ಯೆ ಕಲೀಲಿಕ್ಕೆ ಅನುಕೂಲ ಮಾಡಿಕೊಡ್ರಿ ಅಂತಂದೇಳಿ ಇದು ಒಂದೇ ಬೇಡಿಕೆಯನ್ನ ಬ್ರಿಟಿಷರ ವಿರುದ್ಧ ಹೇಳ್ತಾರೆ. ಆಗ ಬ್ರಿಟಿಷರು ದಲಿತರಿಗಾಗಿ ಒಂದು ಸಮಾನತೆಯಿಂದ ಶಾಲೆಗಳನ್ನ ಒಂದು ಕಟ್ಟಿಕೊಟ್ಟು ಅವರಿಗೆ ವಿದ್ಯೆ ಕಲೀಲಿಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ದಿನ. ಆಗ ದಲಿತರು ಒಂದು ಸ್ವತಂತ್ರವಾಗಿ ಜೀವನ ಮಾಡ್ಲಿಕ್ಕೆ ಅನುಕೂಲವಾಗಿರ್ತಕ್ಕಂಥ ಈ ದಿವಸವನ್ನ ವಿಜಯೋತ್ಸವದ ದಿನವಾಗಿ ನಾವು ಆಚರಣೆ ಮಾಡ್ತಾ ಇದ್ವಿ ಇಡೀ ದೇಶಾದ್ಯಂತ. ಈ ಒಂದು ಸ್ವಾಭಿಮಾನ ಧೈರ್ಯಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ಮಹಾರಾಜ ಜನರಿಗೆ ನಾವೆಲ್ಲರೂ ಈ ಒಂದು ಸಂದರ್ಭದಲ್ಲಿ ಜಯವಾಗಲಿ ಅಂತಂದೇಳಿ ಅವರಿಗೆ ಶುಭಾಶಯಗಳನ್ನ ಕೋರಿ ಈ ಭೀಮಾ ವಿಜಯೋತ್ಸವದ ತಮ್ಮೆಲ್ಲರಿಗೆ ಹಾರ್ದಿಕ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ತಿಳಿಸಕ್ ಬಯಸ್ತೇನೆ.
ಗಂಗಾವತಿಯ ನಗರ ವಿಜಯೋತ್ಸವ ದಿನ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲ ಸಮಾಜದ ಹಿರಿಯರು ಮತ್ತು ಯುವಕರು ಬಂದು ಇವತ್ತು ನಾವಿಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರ್ದಿದ್ದಿಲ್ಲ ಅಂದರೆ ಇವತ್ತು ದೇಶದಲ್ಲಿ ಜಾತಿ ಜಾತಿ ಜಗಳ ಮಾಡಿ ಒಬ್ರಿಗೊಬ್ರು ಸಾಯ್ತಿದ್ರು. ಇವತ್ತು ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನನೇ ಇವತ್ತು ಈ ದೇಶಕ್ಕೆ ಕಾಪಾಡ್ತಾ ಇದೆ. ಆ ದೇಶದಲ್ಲಿ ನಾವೆಲ್ಲರೂ ಶಾಂತಿ ರೀತಿಯಿಂದ ಬಾಳ್ತಾ ಇದ್ದೀವಿ. ಜೈ ಹಿಂದ್, ಜೈ ಭೀಮ್.
ಎಲ್ಲರಿಗೂ ಜೈ ಭೀಮ್. ಇಂದು ಶುಭ ದಿನ. ದಲಿತ ಒಕ್ಕೂಟ ಸಂಘಟನೆಯಿಂದ ಭೀಮ್ ಕೋರೆಗಾಂವ್ ವಿಜಯೋತ್ಸವದ ಮಾರರು 500 ಜನರಲ್ಲಿಂದ 28 ಪೇಶ್ವರನ್ನ ಒಡೆದಾಳಿದಂತ ದಿನ. ಭೀಮ್ ಕೋರೆಗಾಂವ್ ವಿಜಯೋತ್ಸವದಲ್ಲಿ ಅದ್ದೂರಿ ಆದಂತ ದಿನ. ಎಲ್ಲರಿಗೆ ಭೀಮ್ ಕೋರೆಗಾಂವದ ವಿಜಯೋತ್ಸವದ ಶುಭಾಶಯಗಳು.
ಈ ಒಂದು ಜನವರಿ 1ರಂದು ಭೀಮಾ ಕೊರೆಗಾವ ಚಳವಳಿಯ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು. ಮತ್ತು ಈ ಭೀಮಾ ಚಳವಳಿಯ ಒಂದು ಈ ಜನವರಿ 1ರಂದು ಆಚರಿಸುವಂತ ನಮ್ಮ ಎಲ್ಲ ಸಮುದಾಯದವರಿಗೂ ಶುಭಾಶಯಗಳನ್ನು ತಿಳಿಸುತ್ತಾ ಜೈ ಭೀಮ್.
ಯಾಕಂದ್ರೆ ಈ ದಿನ ಭೀಮ್ ಕೊರೆಗಾಂವ್ ಉತ್ಸವದ ದಿನ. ಇದು ನಮಗೆ ಹೆಮ್ಮೆಯ ವಿಷಯ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದನೇ ನಮ್ಮ ಸಂವಿಧಾನ ರಚನಾತ್ಮಕವಾಗಿದ್ದು, ಅವರಿಂದನೇ ನಮ್ಮ ಭಾರತ ದೇಶದ ಜನರ ನಾಡಿ ಮಿಡಿತಗಳನ್ನು ಮನಗಂಡು ನಮ್ಮ ಜನರಿಗೆ, ನಮ್ಮ ಭಾರತದ ಜನರಿಗೆ ಯಾವ ತೆರನಾಗಿ ಸೌಲಭ್ಯಗಳು ಸಿಗಬೇಕು, ದೀನರಿಗೆ, ದಲಿತರಿಗೆ, ಅಹಿಂದ ವರ್ಗದವರಿಗೆ, ಸರ್ವ ವರ್ಗದವರಿಗೂ ಯಾವ ತೆರನಾಗಿ ಸೌಲಭ್ಯ ಸಿಗಬೇಕು, ಅದು ಅಲ್ಲದೆ ಈ ಕೊನೆ ಹಂತದಲ್ಲಿರ್ತಕ್ಕಂಥ ಜನರಿಗೆ ಸೌಲಭ್ಯಗಳು ಸಿಗಬೇಕಂತಕ್ಕಂಥ ರೀತಿಯಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚಿಸಿದ್ದಾರೆ. ಅವರಿಂದಲೇ ಇವತ್ತು ನಾವು ಅವರ ಒಂದು ಸಂವಿಧಾನ ರಚಿಸುವಂತ ರೀತಿಯಲ್ಲಿ ನಾವು ನಡೆದುಕೊಂಡಿದ್ದೇವೆ. ಅವರಿಗೆ ನಾವು ಎಷ್ಟು ನಮ್ಮ ಭಾರತ ದೇಶದಿಂದ ಎಷ್ಟು ನಾವು ಅವರನ್ನ ನೆನೆಸಿದ್ರು ಬಹಳ ಕಡಿಮೆ. ಜೈ ಜೈ ಭೀಮಾ ಕೊರೆಗಾಂವ್.
ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಿಮ್ಮ ಭೇಟಿ ಮುಂದಿನ ವರದಿಯೊಂದಿಗೆ. ನೋಡ್ತಾ ಇರಿ ಕನಸು ನ್ಯೂಸ್ ಗಂಗಾವತಿ.